ಒಳ ಮೀಸಲಾತಿ ಜಾರಿಗಾಗಿ ಬೃಹತ್ ಪ್ರತಿಭಟನೆ, ಕೇಶ ಮುಂಡನೆ ಮಾಡಿಸಿದ ಮುಖಂಡರು. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ತಕ್ಷಣವೇ ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬುಧವಾರ ಅಖಿಲ ಭಾರತ ಮಾದಿಗ ದಂಡೋರ ಸಮಿತಿಯಿಂದ ಪ್ರತಿಭಟನೆ ಮಾಡಲಾಯಿತು. ನಗರದ ಡಾಕ್ಟರ್ ಬಾಬು ಜಗಜೀವನ್ ರಾವ್ ವೃತ್ತದಿಂದ ಬೆಳಗ್ಗೆ ಆರಂಭವಾದ ಪ್ರತಿಭಟನೆ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಸಮಿತಿ ರಾಜ್ಯಾಧ್ಯಕ್ಷ ಬಿ. ಹುಸೇನಪ್ಪ ಸ್ವಾಮಿ ಮಾದಿಗ ಅವರು ಮಾತನಾಡಿ, ನಿವೃತ್ತ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯಂತೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಜಾರಿಗೆ ಸುಪ್ರೀಂ ಕೋರ್ಟ್ ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಟ್ಟಿದೆ. ಆದರೂ ಕೂಡ ಆದೇಶ ನೀಡಿ ಆರೇಳು ತಿಂಗಳು ಕಳೆದರೂ ಕೂಡ ಒಳ ಮೀಸಲಾತಿ ಜಾರಿಗೊಳಿಸೋದಕ್ಕೆ ರಾಜ್ಯ ಸರ್ಕಾರ ಮೀನಾಮೇಷ ಮಾಡ್ತಾ ಇದೆ ಅಂತ ಹೇಳಿದರು. ನ್ಯಾಯಾಲಯದ ಆದೇಶದಂತೆ ನ್ಯಾಯಮೂರ್ತಿ ಸದಾಶಿವ ಆಯೋಗದ ದತ್ತಾಂಶದ ಪ್ರಕಾರ ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಒತ್ತಾಯಿಸಿದ್ರು. ಒಳ ಮೀಸಲಾತಿ ಜಾರಿಗೊಳಿಸದೆ ಕಾಲಹರಣ ಮಾಡುವ ಮೂಲಕ ಮಾದಿಗರ ಒಂದು ಹಕ್ಕನ್ನ ಕಸಿದು ಮೋಸ ಮಾಡಲಾಗ್ತಾ ಇದೆ ಅಂತ ಆರೋಪಿಸಿದರು. ನಂತರದಲ್ಲಿ ಸಮಿತಿ ಜಿಲ್ಲಾಧ್ಯಕ್ಷ ಡಿ. ಹುಲ್ಲೇಶ್ ಅವರು ಬೂದುಗುಂಪ ಅವರು ಮಾತನಾಡಿದರು. ಈ ಕುರಿತು ಸದನದಲ್ಲಿ ಸಚಿವರು, ಶಾಸಕರು ಹಾಗೂ ಧ್ವನಿ ಎತ್ತಾ ಇಲ್ಲ ಅಂತ ಕಿಡಿಕಾರಿದ್ರು. ಜಿಲ್ಲಾಧಿಕಾರಿಗಳು ಮಾದಿಗರ ವಿವಿಧ ಬೇಡಿಕೆಗಳ ಹಕ್ಕೊತ್ತಾಯ ಪರಿಗಣಿಸದೆ ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ ಅಂತ ದೂರಿದ್ರು. ಈ ವೇಳೆ ಸಮಿತಿ ಅಧ್ಯಕ್ಷ ಹುಸೇನಪ್ಪ ಸ್ವಾಮಿ ಮಾದಿಗ ಕೇಶ ಮುಂಡನೆ ಮಾಡಿಸಿಕೊಂಡು ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಾಧ್ಯಕ್ಷರಾದ ಹನುಮಂತಪ್ಪ ಬಳ್ಳಾರಿ, ಪ್ರಧಾನ ಕಾರ್ಯದರ್ಶಿ ಗುಡದಪ್ಪ ಬಂಗಿ, ಹುಲಗಪ್ಪ ಹಿರೇಮನಿ, ಬಸವರಾಜ್ ನಡವಲಮನಿ, ಪ್ರಭುರಾಜ್ ಕಡೆಮನಿ, ಶರಣಪ್ಪ ಹಿರೇಮನಿ, ದೇವಪ್ಪ ಹರಿಜನ್, ಪ್ರಭುರಾಜ್ ಕಡೆಮನಿ, ಯಮನೂರಪ್ಪ, ಎಚ್.ಎಸ್. ಮಹೇಶ್ ಹಿರೇಮನಿ, ಹುಲ್ಗಪ್ಪ ಹಿರೇಮನಿ, ನಾಗರಾಜ್ ತಳಕಲ್ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್ ಅಂದ್ರೆ ಸಂವಿಧಾನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ, ಸಂವಿಧಾನಾತ್ಮಕವಾಗಿ ಸುಪ್ರೀಂ ಕೋರ್ಟ್ ನಿಮ್ಗೆ ಆದೇಶ ಮಾಡಿದೆ. ಆದೇಶ ಪ್ರಕಾರ ಈಗ ನೀವು ಜಾರಿ ಮಾಡಿ ಸ್ವಾಮಿ, ಬ್ಲಾಕ್ಗಳು ಆಮೇಲೆ ತುಂಬಿ. ಹಂಗ ತುಂಬಿದ್ರೆ 35 ವರ್ಷ ಸಮಾಜ ತನ್ನ ಹಕ್ಕುಗಳ ತಗೊಂಡು ಆರ್ಥಿಕವಾಗಿ ಬೆಳಿತೈತೆ. ಈಗ ನೀವು ಬ್ಲಾಕ್ ತುಂಬಿ ಒಳ ಮೀಸಲಾತಿ ಮಾಡಿದ್ರೆ ಮತ್ತೆ 30 ವರ್ಷ 35 ವರ್ಷ ಈ ಸಮಾಜ ಮತ್ತೆ ಸಾಯ್ತೈತೆ ಸ್ವಾಮಿ. ಅದಕ್ಕೆ ಅವಕಾಶ ಕೊಡಬೇಡ್ರಿ, ಕೊಡಿ ಮೊದಲು ಒಳ ಮೀಸಲಾತಿ ಕೊಡಿ. ಆಮೇಲೆ ನೋಡ್ರಿ, ನೀವ್ ಹೇಳ್ತೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮನೆ ದೇವರು, ಆ ದೇವ್ರಿಗೆ ಪೂಜೆ ಮಾಡಂತ ಕೆಲಸ ಮಾಡ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು ಪೂಜೆ ಮಾಡಂತ ಕೆಲಸ ಮಾಡ್ಬೇಕು. ಆದ್ರೆ ಅವ್ರು ಬರೆದಂತ ಗ್ರಂಥಗಳಲ್ಲಿ ಯಾರ್ಯಾರಿಗೆ ಏನಿದಾವೋ ಏನಿದಾವೋ ಅದನ್ನ ಕೊಟ್ರೆ ಅವ್ರಿಗೆ ಗೌರವ ಕೊಟ್ಟಂಗಿನ, ಯಾರಿಗೆ ಕೊಡದ ನೀನೊಬ್ಬರು ತಿಂದ್ರೆ ಅದು ಅಂಬೇಡ್ಕರ್ಗೆ ಮೋಸ ಮಾಡ್ದಂಗೆ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ ಮಾಡ್ದಂಗೆ, ಈ ದೇಶದ ಸಂವಿಧಾನಕ್ಕೆ ಮೋಸ ಮಾಡ್ದಂಗೆ. ಯಾರು ಸ್ವಾಮಿ ವಂಚಿತರು? ಸಂವಿಧಾನ ವಂಚಿತರು ಯಾರು? ಕಾಂಗ್ರೆಸ್ನವರೇ. ಬಾ ನೋಡೋಣ, ನಮ್ಮ ಆಸ್ತಿ ಎಷ್ಟಿದೆ, ನಿಮ್ಮ ಆಸ್ತಿ ಎಷ್ಟಿದೆ, ನಮ್ಮ ಎಷ್ಟು ತುಳಿತಗೊಳಗಾಗಿರಿ, ನೀವೆಷ್ಟು ತುಳಿದ ಮೇಲೆ ಆಗಿರಿ. ಆದ್ರೂ ನಾವು ಜಗ್ಗಿಲ್ಲ. ಯಾಕಂದ್ರೆ ಇದು ಹಾಲು ಮರೈತೆ, ಎಲ್ಲಿ ಕಡ್ದು ಬಿಸಾಕಿದ್ರು ಬೆಳಿತೈತೆ. ಸಂಖ್ಯೆ ಹೆಚ್ಚಿದಕ್ಕ ಎಲ್ಲಿ ಕಡ್ದು ಬಿಸಾಕಿದ್ರು ಬೆಳಿತೈತೆ ಅಂತ. ಯಾಕಂದ್ರೆ ಇದು ಜಂಬವಂತನ ವಂಶ ಪುರುಷರು, ನಮ್ಗೆ ಏನ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ನಮ್ಮನ್ನ ರೋಮ ರೋಮ ಮಾಡ್ಕೊಳ್ಳಕ್ ಆಗಲ್ಲ. ನಮ್ಮ ಅರ್ಬಿ ತಿಮ್ಮಪ್ಪ ಸಾಹೇಬ್ರಿಗೆ ವಿನಂತಿ ಮಾಡಿಕೊಳ್ತಾನೋ, ಎಷ್ಟು ದಿನ ಇರ್ತೀರಿ ಸ್ವಾಮಿ ನೀವು? ಮನುಷ್ಯ ಇರೋದು 100 ದಿನ 100 ವರ್ಷ ಅಂತ ಹೇಳ್ತಾರೆ. 100 ವರ್ಷ ಇರಲ್ಲ, 100 ವರ್ಷ ಒಳಗನೆ ಸಾಯ್ತಾನೆ. ಆದ್ರೆ ಸಮಾಜಕ್ಕೆ ಏನ್ ಕೊಡ್ತೀರಿ? ನಿಮ್ಮ ಆಸ್ತಿ ದೋಚ್ಕೊಂಡು ಹೋಗ್ತಾರೆ, ಸಮಾಜಕ್ಕೆ ಏನ್ ಕೊಡ್ತಾರೆ?
ಇದೆ. ಅನೇಕ ರೀತಿಯಿಂದ ನಮ್ಮ ಮಾದಿಗ ಸಮುದಾಯ ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಅನೇಕ ರೀತಿಯಿಂದ ವಿರೋಧವನ್ನು ಮಾಡ್ತಾ ಬಂದಿರತಕ್ಕಂಥದ್ದು ಇವತ್ತು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಮಾಡ್ತಿರ್ತಕ್ಕಂಥ ಅನೇಕ ರೀತಿಯಿಂದ ನಾವು ಅನುಭವಿಸುವಂಥ ವ್ಯಥೆಯನ್ನ ನಾವು ಮುಂದಿನ ದಿನ ಒಂದು ಹೋರಾಟ ಮಾಡಬೇಕಾಗಿದೆ. ಇವತ್ತು ರಾಜ್ಯ ಸರ್ಕಾರ ಏನ್ ನಡೀತಾ ಇದೆ ಅಂತಂದ್ರೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಇವತ್ತು ಮುಖ್ಯಮಂತ್ರಿ ಅವರು, ಹಿಂದಿನ ಎಲ್ಲ ಹೋರಾಟಗಾರರು, ನಮ್ಮ ಆಂಜನೇಯಪ್ಪ ಸಾರು, ಆಮೇಲೆ ಅನೇಕ ರೀತಿ ಮುನಿಯಪ್ಪ ಅವರು, ಇನ್ನೂ ಅನೇಕ ಸಚಿವರು, ಮಾಜಿ ಶಾಸಕರು ಎಲ್ಲರೂ ಸೇರಿ ಮುಖ್ಯಮಂತ್ರಿ ಹತ್ರ ಮನವಿ ಮಾಡಿಕೊಂಡಾಗ ನಮಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡುವವರೆಗೂ, ಒಳ ಮೀಸಲಾತಿಯನ್ನು ಜಾರಿ ಮಾಡುವವರೆಗೂ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಬಾರ್ದು ಅಂತೇಳಿ ಒಂದು ಮನವಿಯನ್ನು ಮಾಡಿಕೊಂಡಾಗ ಅದಕ್ಕೆ.